ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ, ನೋಡೋಣ ಬನ್ನಿ. flipkart ಫೌಂಡೇಶನ್ ಅವರು scholarship ಅನ್ನ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಗೆ ಕೊಡ್ತಾ ಇದ್ದಾರೆ. ಅದು STEM Education ನ ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಅಂತಾನೆ ಕೊಡ್ತಾ ಇದೆ. ಜೊತೆಗೆ ಅವರು ಕಿರಾಣಿ ಸ್ಟೋರ್ಸ್ ನ ಯಾರು ಹೊಂದಿದಾರೋ ಅವ್ರಿಗೆ ಮೇಜರ್ ಆಗಿ ಕೊಡ್ತಿದ್ದಾರೆ. ಬನ್ನಿ ಹಾಗಾದ್ರೆ ಇದೇನು ಅಂತ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎಲಿಜಿಬಿಲಿಟಿಯನ್ನ ನೋಡೋದಾದ್ರೆ, applicant must currently studying in the first year professional undergraduate STEM ಅಂತ ಇದೆ. ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥ್ಸ್ ಅಂತ ಈ ಒಂದು ಕೋರ್ಸ್ಗಳಲ್ಲಿ ಯಾರು ಫಸ್ಟ್ ಇಯರ್ ನ ಈ ಒಂದು ಇಂಡಿಯಾದಲ್ಲಿ ಸ್ಟಡಿ ಮಾಡ್ತಾ ಇದಾರೋ, ಅದರಲ್ಲೂ ಕೂಡ ಗೌರ್ಮೆಂಟ್ ಕಾಲೇಜಸ್ಗಳಲ್ಲಿ ಅಂತವ್ರಿಗೆ ಈ scholarship ಕೊಡ್ತಾ ಇದೆ. ಮೊದಲನೇ ಎಲಿಜಿಬಿಲಿಟಿ. ಎರಡನೇದು, ಇಲ್ಲಿ ಅಪ್ಲೈ ಮಾಡ್ತಕ್ಕಂಥವ್ರು ಪೇರೆಂಟ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಕಿರಾಣಿ ಶಾಪ್ ನ ಓನರ್ ಆಗಿರ್ಬೇಕು. ಒಬ್ರಾದ್ರೂ ಆಗಿರ್ಬೇಕು, ಇಬ್ರು ಅಂತೇನಿಲ್ಲ, ಒಬ್ರಾದ್ರೂ ಆಗಿರ್ಬೇಕು. ಅದು ಕೂಡ ಕ್ರೈಟೀರಿಯಾ ಆಗಿದೆ. ಇನ್ನು ಮೂರನೇದು ಬಂದು, ಇವರು ಏನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದಿರ್ತಾರೋ ಆ ಒಂದು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ನ ಇವರು ಸ್ಕೋರ್ ಮಾಡಿರ್ಬೇಕಾಗತ್ತೆ. ಇದು ಕೂಡ ಎಲಿಜಿಬಿಲಿಟಿ. ನೆಕ್ಸ್ಟ್ ನಾಲ್ಕನೇದು ಬಂದು, ಆನ್ಯುವಲ್ ಇನ್ಕಮ್ ಇವರಿಗೆ ಐದು ಲಕ್ಷದ ಒಳಗಿರ್ಬೇಕು, ಐದು ಲಕ್ಷ ಮೀರಿರಬಾರ್ದು. ಇನ್ನು ಐದನೇ ಕ್ರೈಟೀರಿಯಾ ಅಂತ ಹೇಳಿದ್ರೆ, ಇಲ್ಲಿ ಯಾರು ಅಪ್ಲೈ ಮಾಡ್ತಿದಾರೋ ಸ್ಟೂಡೆಂಟ್ಸ್ ಅವರಲ್ಲಿ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಈ flipkart ಅಲ್ಲಿ ಮತ್ತು ಬಡಿ ಫಾರ್ ಸ್ಟಡಿನಲ್ಲಿ ಯಾವುದೇ ಉದ್ಯೋಗವನ್ನ ಹೊಂದಿರಬಾರ್ದು ಅವರು. ನೆಕ್ಸ್ಟ್ scholarship ಬೆನಿಫಿಟ್ಸ್ ಎಷ್ಟು ಅಂತ ನೀವು ಕೇಳೋದಾದ್ರೆ, ಅವ್ರು ಹೇಳ್ತಾರೆ ವರ್ಷಕ್ಕೆ ನಾವು ಐವತ್ತು ಸಾವಿರವನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಅದರಂತೆ ನೀವು ಮುಂದುವರೆದು ಇದು ಯಾವ್ಯಾವ್ದಕ್ಕಾಗಿ ಕೊಡ್ತಾರೆ ಅಂತ ಹೇಳೋದಾದ್ರೆ, ಅವ್ರು ಹೇಳ್ಬಿಡ್ತಾರೆ ಅಕಾಡೆಮಿಕ್ ರಿಲೇಟೆಡ್ ಎಕ್ಸ್ಪೆನ್ಸಸ್ಗೆ ನೀವು ಬಳಸ್ಕೋಬಹುದು. ಏನು ನೀವು ಅಡ್ಮಿಷನ್ ಫೀ ಕಟ್ಟಿರ್ತೀರೋ ಅದಕ್ಕಾಗ್ಬೋದು, ಅಥವಾ ಟ್ಯೂಷನ್ ಫೀಗ್ ಆಗ್ಬೋದು, ಅಥವಾ ನಿಮ್ಮ ಎಕ್ಸಾಮಿನೇಷನ್ ಫೀಸ್ ಆಗ್ಬೋದು, ಹಾಸ್ಟೆಲ್ ಫೀಸ್ ಆಗ್ಬೋದು, ಬುಕ್ಸ್ ಆಗ್ಬೋದು, ಸ್ಟೇಷನರಿ ಆಗ್ಬೋದು, ಟ್ರಾವೆಲ್, ಫುಡ್, ನಿಮ್ ಯಾವ್ದಾದ್ರು ಬೇರೆ ಬೇರೆ ಯಾವ ಯಾವ ಖರ್ಚುಗಳಿದೆಯೋ ಅವಕ್ಕೆಲ್ಲ ಬಳಸ್ಕೋಬಹುದು, ಏನ್ ತೊಂದರೆ ಇಲ್ಲ. ಆದ್ರೆ ಅವೆಲ್ಲ ಇನ್ಕ್ಲೂಡ್ ಆಗಿ ನಿಮ್ಗೆ ಓನ್ಲಿ ಐವತ್ತು ಸಾವಿರ ಮಾತ್ರ ಕೊಡೋದು, ಇನ್ ಎಕ್ಸ್ಟ್ರಾ ಕೊಡೋದಿಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಡಾಕ್ಯುಮೆಂಟ್ ಯಾವ್ಯಾವ ಬೇಕು ಅಂತ ನೋಡೋದಾದ್ರೆ, ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಇರಬೇಕು, ಮತ್ತೆ ಕಾಲೇಜಲ್ಲಿ ನೀವು ಅಡ್ಮಿಷನ್ ಆಗಿರ್ತೀರಿ ಅನ್ನೋದಕ್ಕೆ ಒಂದು ಪ್ರೂಫ್ ಇರಬೇಕು. ಇನ್ ನೆಕ್ಸ್ಟ್ ಹನ್ನೆರಡನೇ ತರಗತಿಯ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇರ್ತಕ್ಕಂತ ಒಂದು ಮಾರ್ಕ್ಸ್ ಕಾರ್ಡ್ ಇರಬೇಕು. Then ಅದು ಬಿಟ್ರೆ ನಿಮ್ಗೊಂದು ಇನ್ಕಮ್ ಪ್ರೂಫ್ ಇರಬೇಕು. ಅದ್ ಬಿಟ್ರೆ ನೀವು ಕಿರಾಣಿ ಸ್ಟೋರ್ ನ ಓನರ್ ಆಗಿದ್ದೀರಾ, ಪೇರೆಂಟ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಅಂತಕ್ಕಂತ ಒಂದು ಏನು ಆ ಕಿರಾಣಿ ಅಂಗಡಿ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇರುತ್ತೋ, ಇನ್ನೇನೋ ಒಂದು ಪ್ರೂಫ್ ಇರುತ್ತೋ, ರಿಜಿಸ್ಟ್ರೇಷನ್ ಪ್ರೂಫ್ ಇರುತ್ತೋ ಅಂತದನ್ನ ತಂದು ಇಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪ್ರೂಫ್ ಆಗಿ ಪ್ರೂಫ್ ಆಫ್ ಐಡೆಂಟಿಟಿ ಅಂತ ಕರೀತಾರೆ. ಅದು ಪ್ಯಾನ್ ಕಾರ್ಡ್ ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗ್ಬೋದು, ಇತರೆ ಯಾವುದು ಐಡೆಂಟಿಟಿ ಪ್ರೂಫ್ ಇದೆಯೋ ಅದನ್ನ ನೀವು ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಡಿಸಬಿಲಿಟಿ ಸರ್ಟಿಫಿಕೇಟ್ ಏನಾದ್ರು ನಿಮ್ಮ ಹತ್ರ ಇದ್ರೆ if applicable ಅಂತಾರೆ. ಅಂದ್ರೆ ನೀವೇನಾದ್ರೂ ಡಿಸಬಿಲಿಟಿ ಅಂತ ಅಪ್ಲಿಕೇಬಲ್ ಆದ್ರೆ ಅದನ್ನ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಅದ್ರ ಬೇಕಾಗಿಲ್ಲ ಎಂಬುದಾಗಿ ಹೇಳ್ತಾರೆ. Next payment receipts of educational expenses ಅಂತ ಹೇಳ್ತಾರೆ. ನೀವು ಏನೇನಕ್ಕೆ ಈ ಒಂದು ಖರ್ಚನ್ನ ನೀವು ಮಾಡ್ತೀರಿ ಅನ್ನೋದಕ್ಕೆ ನೀವು ಅದರ ಪ್ರೂಫ್ ಅನ್ನು ಕೊಡ್ಬೇಕು. ಈಗ ಟ್ಯೂಷನ್ ಫೀ ಕಟ್ಟಿದ್ರೆ ಅದು ಕೊಡ್ಬೇಕು, ಅಡ್ಮಿಷನ್ ಫೀ ಅಥವಾ ಎಕ್ಸಾಮಿನೇಷನ್ ಫೀ ಏನ್ ಕಟ್ಟಿರ್ತೀರೋ ಅದೇನ್ ಪ್ರೂಫ್ ಗಳಿರುತ್ತೋ ಅದನ್ನ ನೀವು ಒದಗಿಸ್ಕೊಡ್ಬೇಕು. ಅದರ ಆಧಾರದ ಮೇಲೆ ಅವರು ಕೊಡ್ತಾ ಹೋಗ್ತಾರೆ ನಿಮ್ಗೆ ಅಂತಕ್ಕಂಥದ್ದು. ಇನ್ then student passbook ಇರ್ಬೇಕು ಅಂತಕ್ಕಂಥದ್ದು. ಇದು ಸ್ಟೂಡೆಂಟ್ ಇಲ್ಲ ಅಂತ ಹೇಳಿದ್ರೆ ಪೇರೆಂಟ್ಸ್ ಕೂಡ ಕೊಡ್ಬೋದು, ಅದೇನ್ ವರಿ ಇಲ್ಲ ಅಂತಕ್ಕಂಥದ್ದು. ಇದಿಷ್ಟು ಡಾಕ್ಯುಮೆಂಟ್ ಅನ್ನ ನೀವು ರೆಡಿ ಮಾಡ್ಕೊಂಡು ಪಿ ಡಿ ಎಫ್ ನಲ್ಲಿ ಮಾಡಿ ಇಟ್ಕೊಂಡಿರ್ಬೇಕು. ಯಾಕಂತ ಹೇಳಿದ್ರೆ ಅವ್ರು ಅಪ್ಲೋಡ್ ಮಾಡಕ್ಕೂ ಕೇಳ್ತಾರೆ ಅಂತಕ್ಕಂಥದ್ದು. ಆ ದಿವಸದಿಂದಾಗಿ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಅಪ್ಲೈ now ಅಂತ ಬಟನ್ ಇಲ್ಲೇ ಬರುತ್ತೆ, ಅದರಲ್ಲಿ ನೀವು ಅಪ್ಲೈ ಮಾಡಬಹುದು. ಅಥವಾ ನಿಮ್ಗೆ ಏನಾದ್ರು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾನೊಂದು ವೆಬ್ಸೈಟ್ ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ಇಲ್ಲಿ ವಿಡಿಯೋ ಕೆಳಗಡೆ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಅದ್ರಲ್ಲಿ ನೋಡ್ಕೊಂಡು ಅದನ್ನ ಟೈಪ್ ಮಾಡಿ ನೀವು ಹೋಗ್ಬೋದು ಅಂತಕ್ಕಂಥದ್ದು. ಅಥವಾ ಬಡಿ ಫಾರ್ ಸ್ಟಡಿ ಅಂತಕ್ಕಂಥ ಒಂದು ವೆಬ್ಸೈಟ್ ಹೋದ್ರೆ ಅಲ್ಲಿ ನೀವು flipkart ಫೌಂಡೇಶನ್ scholarship ಅಂತ ನೀವು ಚೆಕ್ ಮಾಡಿದ್ರೆ ಈ ಸ್ಟೆಮ್ಗೆ ಕೊಡ್ತಕ್ಕಂಥ scholarship ಗೊತ್ತಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡಬಹುದು. ಉಳಿದಂತೆ ನೀವು ಎಲ್ಲ ರಿಲೆವೆಂಟ್ ಡಾಕ್ಯುಮೆಂಟ್ ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅವನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಕೊನೆಯಲ್ಲಿ ಪ್ರಿವ್ಯೂ ನ ನೋಡ್ಕೊಳ್ಳಿ, ಆ ನಂತರದಲ್ಲಿ ಫೈನಲ್ ಆಗಿ ಸಬ್ಮಿಟ್ ಮಾಡಿ ಅಂತಕ್ಕಂಥದ್ದು. ಇದಿಷ್ಟು ಅಪ್ಲೈ ಮಾಡೋ ಪ್ರೊಸೀಜರ್ಸ್ ಆಯ್ತು. ನೆಕ್ಸ್ಟ್ ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ರೆ ಅವ್ರು ಕೇಳ್ಬಿಡ್ತಾರೆ, what is the selection processes for the Flipkart Foundation scholarship ಅಂತ ಅವ್ರು ಹೇಳ್ಬಿಡ್ತಾರೆ. ಈ flipkart ಫೌಂಡೇಶನ್ ಒಂದು ಕಮಿಟಿ ಇದೆ, ಅದು ಐಡೆಂಟಿಫೈ ಮಾಡುತ್ತೆ ಎಲ್ಲಾ ಒಂದು ಅಪ್ಲಿಕೇಶನ್ ಗಳನ್ನ. ಆ ನಂತರದಲ್ಲಿ ಏನು ಸೆಲೆಕ್ಷನ್ ಪ್ರೊಸೀಜರ್ಸ್ ನ ಅವರು ಮಾಡ್ಕೊಂಡಿದಾರೋ ಆ ರೀತಿಯಲ್ಲಿ ಅವರು ಮಾಡ್ತಾರೆ. ಅದು ಹೇಗ್ ಮಾಡ್ಕೊಂಡಿದ್ದಾರೆ ಅಂತ ನೀವು ಕೇಳೋದಾದ್ರೆ ಇನಿಷಿಯಲಿ ಶಾರ್ಟ್ ಲಿಸ್ಟಿಂಗ್ ಮಾಡ್ತಾರೆ ಅಪ್ಲಿಕೇಶನ್ ನ, ಯಾರು ಎಲಿಜಿಬಿಲಿಟಿ ಕ್ರೈಟೀರಿಯಾ ಪೂರೈಸಿದಾರೋ ಅಂತವ್ರದನ್ನ. ಆನಂತರದಲ್ಲಿ ಅವ್ರಿಗೆ telephonic conversation or video interview ನ ಮಾಡ್ತಾರೆ. ಡಾಕ್ಯುಮೆಂಟ್ ಏನೇನ್ ಹಾಕಿದ್ದಾರೆ ಅದ್ರ ಬಗ್ಗೆ ನೋಡ್ಕೊಂಡು ಆನಂತರದಲ್ಲಿ ಫಿಸಿಕಲ್ ವೆರಿಫಿಕೇಶನ್ ನ ಸೆಲೆಕ್ಟೆಡ್ ಸ್ಕಾಲರ್ಸ್ ಗೆ ಮಾಡ್ತಾರೆ. ಫೈನಲಿ ಸ್ಕಾಲರ್ ನ ಸೆಲೆಕ್ಟ್ ಮಾಡಿ ಲಿಸ್ಟ್ ನ ಹಾಕ್ತಾರೆ. ಇದು ಸೆಲೆಕ್ಷನ್ ಪ್ರೊಸೀಜರ್ಸ್ ನಡೆಯೋದು ಅಂತ ಹೇಳ್ತಾರೆ. ನೆಕ್ಸ್ಟ್ ನಿಮ್ question, if selected how will I receive the scholarship amount ಅಂತ ನೀವೇನಾದ್ರು ಕೇಳೋದಾದ್ರೆ ಅದಕ್ಕೆ ಅವ್ರು ಹೇಳ್ಬಿಡ್ತಾರೆ, ನಿಮ್ಗೆ ಒಂದು ಫಿಕ್ಸ್ಡ್ scholarship ಅಮೌಂಟ್ ಡಿಸ್ಬರ್ಸ್ ಆಗುತ್ತೆ, ಆನುವಲಿ ಅದು ಆಗ್ತಾ ಹೋಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಕ್ರೆಡಿಟ್ ಆಗುತ್ತೆ. ನೀವೇನಾದ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪೇರೆಂಟ್ ಅಕೌಂಟ್ ಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನಿಮ್ question, will I get the scholarship for subsequent years of my studies ಅಂತ ನೀವು ಕೇಳೋದಾದ್ರೆ ಅವ್ರು ಹೇಳ್ಬಿಡ್ತಾರೆ, ಹೌದು ನಾವು ಪ್ರತಿ ವರ್ಷ ನಿಮ್ಗೆ ಕೊಡ್ತೀವಿ, ಆದ್ರೆ ನೀವು ರಿನ್ಯೂವಲ್ ನ ಮಾಡ್ಬೇಕಾಗುತ್ತೆ ಪ್ರತಿ ವರ್ಷ. ಆ ರಿನ್ಯೂವಲ್ ಮಾಡುವಾಗ ಪ್ರೂಫ್ ಗಳನ್ನ ನೀವು ಒದಗಿಸ್ಬಿಡ್ಬೇಕಾಗುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ ಪ್ರತಿ ವರ್ಷ ನೀವು ಅಡ್ಮಿಷನ್ ಆಗಿದ್ದೀರಿ ಅನ್ನೋದಕ್ಕೆ ಆ ಒಂದು ಅಡ್ಮಿಷನ್ ಪ್ರೂಫ್ ಇರಬೇಕು, ಮತ್ತೆ ನೀವು ಪೇಮೆಂಟ್ ಮಾಡಿದ್ದೀರಿ ಅನ್ನೋದಕ್ಕೆ ಪೇಮೆಂಟ್ ಪ್ರೂಫ್ ಇರಬೇಕು. ಜೊತೆಗೆ ಲಾಸ್ಟ್ ಇಯರ್ ಗಳಲ್ಲಿ ಅಂದ್ರೆ ನೀವು ಫಸ್ಟ್ ಇಯರ್ ಅಡ್ಮಿಷನ್ ಆಗಿರ್ತೀರಿ, ಸೆಕೆಂಡ್ ಇಯರ್ ಗೆ ರಿನ್ಯೂವಲ್ ಮಾಡುವಂತ ಸಂದರ್ಭದಲ್ಲಿ ಫಸ್ಟ್ ಇಯರ್ ನೀವು ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ಸೆಕ್ಯೂರ್ ಮಾಡಿರ್ಬೇಕು. ಇದಿಷ್ಟು ನೀವು ಇದ್ದು ರಿನ್ಯೂವಲ್ ಮಾಡಿದ್ರೆ ಪ್ರತಿ ವರ್ಷ ನಾವು ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ನೀವು ಲಾಸ್ಟ್ ಡೇಟ್ ಅನ್ನ ಕೇಳ್ತೀರಾ, ಅದು ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳಿದ್ರೆ ಹದಿನಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇದೆ. ನೀವು ಅಲ್ಲಿವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಯಾವ ರೀತಿಯಾದ ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಮತ್ತೆ ಇದು ಏನ್ ಅನಿಸ್ತು ಈ ವಿಡಿಯೋ ಅದ್ರ ಬಗ್ಗೆ ಒಂದು ಕಾಮೆಂಟ್ ಮಾಡಿ. ಜೊತೆಗೆ ನಾನು ಹೆಚ್ಚು ಹೆಚ್ಚು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಲೈಕು, ಕಾಮೆಂಟು, ಶೇರ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಮ್ಮೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.